Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಅಪಾರ ಪ್ರೀತಿ. ಸಾಗರದ ಅಲೆಗಳು ಎಂದಿಗಿಂತಲೂ ಜೋರಾಗಿ ತೆರೆಯನ್ನಪ್ಪಳಿಸುತ್ತಿದ್ದವು. ಯಾವಾಗಲೂ ಅಷ್ಟೇ, ಭಾನುವಾರವೆಂದರೆ ಕಡಲ ತೀರ ಫುಲ್ ರಶ್. ವಾರಾಂತ್ಯದಲ್ಲಿ ಎಲ್ಲರೂ ಹಾಗೆ ಪೇಟೆ, ಸಿನಿಮಾ ಇಲ್ಲವೇ ಬೀಚ್ನಲ್ಲಿ ಒಂದಿಷ್ಟು ಹೊತ್ತು ಸಮಯ ಕಳೆದು ಮತ್ತೆ ಹೋಟೆಲ್ನಲ್ಲಿ ಏನಾದರೂ ತಿಂದು ಮನೆಗೆ ಹೋಗಿ ಮಲಗಿದರೆ ಸರಿ. ಆ ದಿನ ಅಡುಗೆಗೆ ವಿರಾಮ. ಆದರೆ ಪ್ರಿಯಾ ಮಾತ್ರ ಬೀಚ್ಗೆ ಬರದೆ ತುಂಬ ದಿನಗಳಾಗಿತ್ತು. ದಿನಗಳೇನೋ ತಿಂಗಳುಗಳೇ ಕಳೆದಿತ್ತು. ಅವಳಿಗೆ ಹೊರಗೆ ಹೋಗುವುದೆಂದರೆ ತುಂಬ ಖುಷಿಯೇನೂ ಇಲ್ಲ. ಹೋದರೂ ಸರಿ, ಹೋಗದಿದ್ದರೇನೂ ತಕರಾರಿಲ್ಲ. ಮದುವೆಯ ಮೊದಲು ಕಾಲೇಜೊಂದರಲ್ಲಿ ಇಂಗ್ಲಿಷ್ ಉಪನ್ಯಾಸಕಿಯಾಗಿ ಕೆಲಸ ಮಾಡುತ್ತಿದ್ದ ಪ್ರಿಯಾ ಮದುವೆಯ ಬಳಿಕ ಅದೇ ಕಾಲೇಜಿನಲ್ಲಿ ಕಾಯಂ ಉಪನ್ಯಾಸಕಿಯಾಗಿದ್ದಳು. ಇದ್ದ ಒಬ್ಬ ಮಗಳು 5ನೇ ತರಗತಿಯಲ್ಲಿ ಕಲಿಯುತ್ತಿದ್ದಳು. ಅಲೆಗಳ ಅಬ್ಬರ ಜೊತೆಯಲ್ಲಿ ಅಲ್ಲಿರುವ ಮಕ್ಕಳ ಆಟ ನೋಡುತ್ತಿದ್ದ ಪ್ರಿಯಾಳ ದೃಷ್ಟಿ ಒಂದಷ್ಟು ದೂರದಲ್ಲಿ ಮಾತನಾಡುತ್ತಿದ್ದ ಜೋಡಿಯ ಮೇಲೆ ಬಿತ್ತು. ಹುಡುಗಿಯ ಜೊತೆಗಿದ್ದ ಹುಡುಗನನ್ನು ನೋಡಿದಾಗ ಮಾತ್ರ ಮನಸ್ಸು 13 ವರ್ಷಗಳ ಹಿಂದೆ ಹೋಯಿತು. ಮನದಲ್ಲಿಯೇ ಅವಳು, ಅವನ ಹಾಗೆಯೇ ಇದ್ದಾನಲ್ಲ ಇವನು ಕೂಡ, ಹೇಗಿರಬಹುದು ಅವನೀಗ? ಜೊತೆಗೆ ಅವಳು, ಈ ಹುಡುಗಿಗಿರುವ ಅರ್ಧದಷ್ಟಾದರೂ ಧೈರ್ಯ ತನಗಿದ್ದಿದ್ದರೆ ಇಂದು ನಾನು ಎಲ್ಲಿರುತ್ತಿದ್ದೇನೋ? ಗಂಡನೇನೋ ಸಭ್ಯ, ಸುಸಂಸ್ಕೃತ, ಮೇಲಾಗಿ ಒಳ್ಳೆಯ ವ್ಯಕ್ತಿ, ನನ್ನ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಆದರೆ ಅತ್ತಿಗೆಯವರು ದೇವರಿಗೆ ಪ್ರೀತಿ, ಕೂತರೆ ತಪ್ಪು, ನಿಂತರೆ ತಪ್ಪು, ಮೊಸರಲ್ಲೂ ಕಲ್ಲು ಹುಡುಕುವ ಸ್ವಭಾವದವರು. ಅವನು ಸಿಕ್ಕಿದ್ದರೆ ಒಬ್ಬನೇ ಮಗ, ವಿದ್ಯಾವಂತ, ಬುದ್ಧಿವಂತ ಕುಟುಂಬ, ಮನೆಯಲ್ಲಿ ಅತ್ತೆ ಮಾವ, ಸ್ವಂತಕ್ಕೆ ಮನೆ, ಕಾರು, ಯಾರ ಕಾಟವೂ ಇಲ್ಲದೆ ಮನಸ್ಸೋ ಇಚ್ಛೆ ಬದುಕಬಹುದಿತ್ತು. ಕ್ಷಣ ಅವಳ ಮನಸ್ಸು ಇಷ್ಟೆಲ್ಲ ಸಾಧ್ಯತೆಗಳನ್ನು ಯೋಚಿಸಲು ತೊಡಗಿದ್ದು ಕಂಡು ಅವಳಿಗೆ ಅರಿವಿಲ್ಲದೆ ನಗು ಬಂತು. ಅಷ್ಟೇ ಅಲ್ಲದೆ ಅವನೀಗ ಹೇಗಿರಬಹುದೆಂಬ ಯೋಚನೆ ಬೇರೆ. ಇಂದಿಗೆ ಸರಿಸುಮಾರು 10 ವರ್ಷಗಳ ಹಿಂದೆ ಆತನಿಗೆ ಕೊನೆಯ ವಿದಾಯ ಹೇಳುವಾಗಲೂ ಅವಳ ಮನಸ್ಸಿನಲ್ಲಿ ಅವನೇ ತುಂಬಿದ್ದ. ಆ ದಿನ ತಪ್ಪೊಪ್ಪಿಗೆಯ ಬಳಿಕವೂ ಆತನಲ್ಲಿ ಯಾವ ಬದಲಾವಣೆಯನ್ನೂ ಕಾಣದ ಪ್ರಿಯಾಗೆ ಇದೆಲ್ಲ ವ್ಯರ್ಥ ಪ್ರಯತ್ನವೆಂದು ಅನ್ನಿಸಿತ್ತು. ಆದರೇನೋ ಅವಳ ಎಲ್ಲ ಬರಹಗಳಿಗೆ ಅವನೇ ಸ್ಫೂರ್ತಿಯಾಗಿದ್ದ. ಆದರೆ ಅವನಿಗೆ ಗೊತ್ತಿಲ್ಲ, ಇಂದಿಗೂ ಅದು ಪ್ರಶ್ನೆಯಾಗಿಯೇ ಉಳಿದಿತ್ತು. ಆತನ ಎದುರು ನೇರವಾಗಿ ಹೇಳಲು ಸಾಧ್ಯವಿಲ್ಲದೆ ಇವಳು ಸುತ್ತು ಬಳಸಿ ಮಾಡಿದ ಪ್ರಯತ್ನಗಳೆಷ್ಟು. ಇದೀಗ ಮನಸ್ಸು 13 ವರ್ಷಗಳ ಹಿಂದೆ ಹೂಡಿ ಘಟನೆಗಳನ್ನು ನೆನಪಿಸಿತ್ತು.
ಆಗ ಪ್ರಿಯಾಗಿನ್ನೂ 20 ವರ್ಷ. ಡಿಗ್ರಿ ಮುಗಿಸಿದ ಬಳಿಕ ಇಂಗ್ಲಿಷ್ MA ಮಾಡಬೇಕೆಂದು ಯೋಚಿಸಿದ್ದಳು. ಅವನು ಪ್ರತಿಷ್ಠಿತ ವಿವಿಯಲ್ಲಿ ಓದುತ್ತಿದ್ದ. ಇವಳ ದೂರದ ಸಂಬಂಧಿಯಾದ ಆತನ ಭೇಟಿ ಅಲ್ಲಿ ಇಲ್ಲಿ ನಡೆಯುವ ಸಭೆ ಸಮಾರಂಭಗಳಲ್ಲಿ ಆಗುತ್ತಿತ್ತು. ಅಲ್ಲದೆ ಕಂಡಾಗಲೆಲ್ಲ ಹಾಯ್, ಹೇಗಿದ್ದಿ, ಮತ್ತೆ ವಿಶೇಷ, ಇವಿಷ್ಟೇ ಮಾತುಗಳು. ಆದರೆ ಅವನೊಡನೆ ಮಾತನಾಡುವಾಗಲೆಲ್ಲ ಇವಳಿಗೆ ಕಂಡು ಕಾಣದ ಖುಷಿ, ಏನೋ ಪುಳಕ, ಬೆಟ್ಟದಷ್ಟು ಕನಸುಗಳು. ಮತ್ತೆ ಪ್ರತಿಯೊಂದು ಸಮಾರಂಭಕ್ಕೆ ಹೋದಾಗಲೂ ಕಣ್ಣರಳಿಸುತ್ತಿದ್ದದ್ದು ಅವನನ್ನೇ. ಯಾಕೋ ಅವನ ಕಣ್ಣುಗಳು ಅವಳನ್ನು ಮೋಡಿ ಮಾಡಿದ್ದವು. ಅವನು MCJ ಓದಿ ಇದೀಗ ಅದೇ ವಿವಿಯಲ್ಲಿ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದ. ಇವಳಿಗೆ MA ಮಾಡುವುದಕ್ಕಿಂತಲೂ ಅಲ್ಲಿಗೆ ಹೋದರೆ ಆತನ ಭೇಟಿಯಾಗಬಹುದೆಂಬ ಚಿಕ್ಕದೊಂದು ಆಸೆ. ಆತನ ಚಿಕ್ಕಮ್ಮನ ಮಗಳು ಪ್ರಿಯಾಳ ಫ್ರೆಂಡ್. ಹಾಗಾಗಿ ಅವಳ ಮನೆಗೆ ಸಮಾರಂಭಕ್ಕೆ ಹೋದರೆ ಆತ ಇದ್ದೇ ಇರುತ್ತಿದ್ದ. ಚಿಕ್ಕ ವಯಸ್ಸಿನಲ್ಲೇ ತಂದೆಯನ್ನು ಕಳೆದುಕೊಂಡ ಪ್ರಿಯಾಗೆ ತಾಯಿಯೇ ಇಲ್ಲ. ಒತ್ತಾಸೆಯಾಗಿ ನಿಂತಿದ್ದು ಸೋದರ ಮಾವಂದಿರು. ಅವಳ ಮನೆಯಿಂದ ಒಂದೆರಡು ಕಿಲೋಮೀಟರ್ ದೂರದಲ್ಲೇ ಅವಳ ಅಜ್ಜಿ ಮನೆ. ಸೋದರ ಮಾವ ಅಲ್ಲೇ ಪಕ್ಕದ ಶಾಲೆಯೊಂದರಲ್ಲಿ ಮುಖ್ಯೋಪಾಧ್ಯಾಯರು, ಹವ್ಯಾಸಿ ಚಿತ್ರಕಲಾವಿದರು ಕೂಡ. ಇಂಗ್ಲಿಷ್ ಭಾಷೆಯಲ್ಲಿ ವಿಶೇಷ ಹಿಡಿತ. ಅದನ್ನು ಸರಳವಾಗಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಮಕ್ಕಳಿಗೆ ಹೇಳಿಕೊಡುವುದರಲ್ಲಿ ನಿಸ್ಸೀಮರು ಬೇರೆ. ಹೀಗಾಗಿ ಆ ಊರಿನ ಆಸುಪಾಸಿನ ಮಕ್ಕಳು ಮನೆ ಪಾಠಕ್ಕೆ ಇವರ ಮನೆಗೆ ಬರುತ್ತಿದ್ದರು. ಅವನ ಮತ್ತು ಪ್ರಿಯಾಳ ಮೊದಲ ಭೇಟಿ ಇಲ್ಲೇ ಆದದ್ದು. ಆಗ ಅವಳಿನ್ನೂ PUC. ಯಾವುದೋ ಮದುವೆಯಲ್ಲಿ ಪ್ರಿಯಾಳ ಚಿಕ್ಕಪ್ಪನ ಮಗಳು ಶ್ರಾವ್ಯ, ಒಮ್ಮೆ ನೋಡೆ ಅವನನ್ನು, ನಿನ್ನ ಹೇಗೆ ನೋಡ್ತಿದ್ದಾನೆ ಎಂದು ಸೊಂಟಕ್ಕೆ ತಿವಿಯುತ್ತಾ ಹೇಳಿದಾಗ ಆ ನೋವಿನಲ್ಲೂ ಅವನ ನೋಡುವ ಕುತೂಹಲ ಪ್ರಿಯಾಗೆ. ಹಾಗೆ ನೋಡಿದಾಗ ಇಬ್ಬರ ದೃಷ್ಟಿ ಬಿಸದದ್ದು ಸುಳ್ಳಲ್ಲ. ಆದರೆ ಪ್ರಿಯಾಗೆ ಯಾಕೋ ಮದುವೆಯಾದರೆ ಇವನನ್ನೇ ಆಗಬೇಕು ಅನ್ನಿಸಿದ್ದು ಮಾತ್ರ ಸತ್ಯ. ಯಾಕೆಂದರೆ ಇತ್ತೀಚೆಗಿನ ಒಂದೆರಡು ವರ್ಷಗಳಲ್ಲಿ ಆತನನ್ನು ಗಮನಿಸುತ್ತಿದ್ದ ಪ್ರಿಯಾಗೆ ಆತನ ನಗು, ವಿಧೇಯತೆ, ಎಷ್ಟು ಬೇಕೋ ಅಷ್ಟು ಮಾತು, ಆ ಮಾತಿನ ಧಾಟಿ, ನಿಲುವು, ಗಾಂಭೀರ್ಯ ಇಷ್ಟವಾಗಿ ಬಿಟ್ಟಿತ್ತು. ಆ ವಯಸ್ಸು ಹಾಗೆ ಅಲ್ವಾ? ಈಗ ಶ್ರಾವ್ಯ ಹೇಳಿದ ಮೇಲಂತೂ ಆತ ತನ್ನನ್ನೇ ಇಷ್ಟಪಡುತ್ತಿದ್ದಾನೇನೋ? ಹೌದು ಎಂದೇ ಮನಸ್ಸು ಹೇಳುತ್ತಿತ್ತು. ಹೃದಯ ಬಲವಾಗಿ ನಂಬಿತ್ತು ಕೂಡ. ಹಾಗಾಗಿ ಅವನಿರುವ ಕಾಲೇಜಿಗೆ ಹೋದರೆ ಪ್ರತಿನಿತ್ಯದ ಭೇಟಿಯಲ್ಲಿ ಆತನಿಗೆ ಇನ್ನಷ್ಟು ಹತ್ತಿರವಾಗಬಹುದೇನೋ ಎಂಬ ಆಸೆಯಿಂದ ಸೇರಿದ್ದಳು. ಯೂನಿವರ್ಸಿಟಿ ಎಂದರೆ ಕಾಲೇಜಿನಂತಲ್ಲ, ಅದೊಂದು ಸಮುದ್ರ. ಬೇರೆ ಬೇರೆ ವಿಷಯಗಳ ವಿಭಾಗಗಳ ಕಟ್ಟಡಗಳು ಕ್ವಾರ್ಟರ್ಸ್ನಂತೆಯೇ ಕಾಣುತ್ತದೆ. ಅಕ್ಕಪಕ್ಕದಲ್ಲಿ ಡಿಪಾರ್ಟ್ಮೆಂಟ್ಗಳ ನಡುವೆ ರಸ್ತೆಗಳು, ಅಕ್ಕಪಕ್ಕದಲ್ಲಿ ರಾಶಿ ಹೂವಿನ ಗಿಡಗಳು. ಪ್ರಿಯಾ ಅಲ್ಲಿ ಹೋದಾಗ ಕ್ಲಾಸ್ನಲ್ಲಿ ಪರಿಚಿತ ಮುಖಗಳಿಗಿಂತ ಅಪರಿಚಿತ ಮುಖಗಳೇ ಜಾಸ್ತಿಯಾಗಿತ್ತು. ಮೊದಲ ದಿನವಂತೂ ಸೀನಿಯರ್ಸ್ ವಿದ್ಯಾರ್ಥಿಗಳ ಭೇಟಿ, ಸಣ್ಣ ಪುಟ್ಟ ಮಾತುಕತೆ ಇದರಲ್ಲೇ ಕಳೆದು ವಾರವಾಗುತ್ತಾ ಬಂದರೂ ಅವನ ದರ್ಶನವೇ ಆಗಿರಲಿಲ್ಲ.
ಅವನ ಡಿಪಾರ್ಟ್ಮೆಂಟ್ ಹಾಗೂ ಇವಳ ಡಿಪಾರ್ಟ್ಮೆಂಟ್ ಮಧ್ಯದಲ್ಲಿ ಮುಖ್ಯ ರಸ್ತೆ. ಅದು ಸೀದಾ ವಿಜ್ಞಾನ ವಿಭಾಗಗಳ ಕಟ್ಟಡಕ್ಕೆ ಹೋಗಿ ಮುಂದಕ್ಕೆ ಲೈಬ್ರರಿಗೆ ಸೇರುತ್ತದೆ. ಇವರಿಬ್ಬರ ಕಟ್ಟಡಗಳು ಮುಖಾಮುಖಿ ಎನ್ನಬಹುದೇನೋ. ಮೊದಲೆರಡು ತರಗತಿಗಳಲ್ಲಿ ಪಾಠ ಪ್ರವಚನಗಳ, ಸೆಮಿನಾರ್ಗಳ ಬಗ್ಗೆ ಅಧ್ಯಾಪಕರ ಬೋಧನೆ ಇತ್ತು. ನಂತರ ಪಾಠಗಳೆಲ್ಲ ಶುರುವಾಗಿ ಸುಮಾರು ತಿಂಗಳಾಗುತ್ತಾ ಬಂದಿತ್ತು. ಈ ನಡುವೆ ಮೊದಲ ವರ್ಷದ ವಿದ್ಯಾರ್ಥಿಗಳ ಟ್ಯಾಲೆಂಟ್ಸ್ ಡೇ ಕೂಡ ಮುಗಿದು ಎಲ್ಲರ ಮನವೂ ಗೆದ್ದಿತ್ತು. ಹೊಸದೆನಿಸಿದ ಕಾಲೇಜು ಪ್ರಿಯಾಗೆ ಮನೆಯಂತೆ ಅನಿಸತೊಡಗಿ ಆಪ್ತವಾಗಿತ್ತು. ಜಲಜ ಇವಳ ಕಾಲೇಜಿನಲ್ಲೇ ಡಿಗ್ರಿ ಮುಗಿಸಿದ್ದರೂ ಬೇರೆ ವಿಭಾಗಗಳಲ್ಲಿ ಇದ್ದಳು. ಹಾಗಾಗಿ ಕೆಲವು ಸಬ್ಜೆಕ್ಟ್ಗಳಿಗಷ್ಟೇ ಒಂದೇ ಕ್ಲಾಸ್ನಲ್ಲಿದ್ದರೂ ಒಳ್ಳೆ ಫ್ರೆಂಡ್ ಆಗಿದ್ದಳು. ಇಲ್ಲಿ ಅಲ್ಪ ಸಮಯದಲ್ಲಿ ಆಕೆ ಪ್ರಿಯಾಗೆ ತುಂಬ ತುಂಬ ಆಪ್ತಳಾಗಿದ್ದಳು. ಹೀಗೆ ಒಂದು ದಿನ ಬಸ್ ಇಳಿದು ಕ್ಲಾಸ್ ರೂಮ್ ಕಡೆ ಹೆಜ್ಜೆ ಹಾಕುತ್ತಾ ಬರುವಾಗ ಪಕ್ಕದ ಕಟ್ಟಡ ಕಡೆಗೆ ಎಂದಿನಂತೆ ದೃಷ್ಟಿ ಹಾಯಿಸಿದಳು. ಆದರೂ ಅವಳ ಕನಸಿನ ರಾಜಕುಮಾರ ಕಾಣಲೇ ಇಲ್ಲ. ಮನಸ್ಸಿನಲ್ಲಿ ಒಂದಿಷ್ಟು ಬೇಸರದ ಜೊತೆಗೆ ಕ್ಲಾಸಿಗೆ ಹೋದಳು. ಎಡಗಣ್ಣು ಅದರತೊಡಗಿದಾಗ ಗೆಳತಿ ಜಲಜ ಬಳಿಯಲ್ಲಿ, ನೋಡ್ತಾ ಇರೋ, ಇವತ್ತು ನನ್ನ ಮನದ ಏನೋ ಒಂದು ಆಸೆ ಈಡೇರುತ್ತದೆ ಎಂದಳು. ಕೂಡಲೇ ಜಲಜ, ಏನದು ನಂಗೂ ಹೇಳು ಮಾರಾಯ್ತೆ ಅಂದಳು. ಆಗ ಪ್ರಿಯಾ, ಇಲ್ಲ ಜಲಜ, ನೆರವೇರಿದ್ರೆ ಖಂಡಿತ ಹೇಳ್ತೇನೆ, ಪ್ರಾಮಿಸ್ ಎಂದು ಹೇಳಿ ಕಣ್ಣಲ್ಲೇ ನಕ್ಕಳು. ಮತ್ತೆ ಕ್ಲಾಸ್ ರೂಮಿಗೆ ಅವರ ಫೇವ್ರೆಟ್ ಲೆಕ್ಚರರ್ ಬಂದಾಗ ಮಾತು ಅರ್ಧಕ್ಕೆ ನಿಂತಿತು. ಅವಳಿಷ್ಟದ ಸಬ್ಜೆಕ್ಟ್ the romantic ಪೊಯೆಟ್ರಿಯ ಬಗ್ಗೆ ಸರ್ ಹೇಳುತ್ತಿದ್ದರು. ಅವಳು ಕನ್ನಡ ಮಾಧ್ಯಮದಲ್ಲಿ ಓದಿದ್ದ ಕಾರಣ ಆಕೆಗೆ ಕನ್ನಡ ಭಾಷೆಯಲ್ಲಿದ್ದ ಹಿಡಿತ ಇಂಗ್ಲಿಷ್ನಲ್ಲಿ ಇರಲಿಲ್ಲ. ಆದರೆ ಇತ್ತೀಚೆಗಷ್ಟೇ ಕನ್ನಡದ ಕವನಗಳ ಜೊತೆಗೆ ಸಣ್ಣ ಪುಟ್ಟ ನುಡಿಗಟ್ಟುಗಳನ್ನು ಇಂಗ್ಲಿಷ್ನಲ್ಲಿಯೂ ಬರೆಯಲು ಶುರು ಮಾಡಿದ್ದಳು. ಆದರೆ ಯಾಕೋ ಏನೋ ಮನದ ಭಾವನೆಗಳನ್ನು ವ್ಯಕ್ತಪಡಿಸಲು ಮಾತೃಭಾಷೆಯೇ ಸರಿ ಎಂದು ಅವಳ ಅನಿಸಿಕೆ. ಪಾಠ ಕೇಳುತ್ತಿದ್ದಂತೆ ಅಚಾನಕ್ಕಾಗಿ ಪ್ರಿಯಾಳ ದೃಷ್ಟಿ ಪಕ್ಕದ ಕಟ್ಟಡದ ಕಡೆಗೆ ಹೋಯಿತು. ಆಶ್ಚರ್ಯವಾಯಿತು. ನೆನೆದ ಮನ ಬಯಸಿದ್ದು ಸಿಕ್ಕಿತ್ತು. ಅವನು ಅಲ್ಲಿ ಕಾರಿಡಾರ್ನಲ್ಲಿ ಯಾರದೋ ಜೊತೆಯಲ್ಲಿ ಮಾತನಾಡುತ್ತಾ ಕ್ಯಾಂಟೀನ್ ಕಡೆ ಹೆಜ್ಜೆ ಹಾಕುತ್ತಿದ್ದ. ಮತ್ತೆ ಮತ್ತು ಕದ್ದು ನೋಡಿ ತೃಪ್ತಿ ಪಟ್ಟಳು ಪ್ರಿಯಾ. ಆಗ ಮೊಬೈಲ್ ಇನ್ನೂ ಕಾಲಿಟ್ಟಿರಲಿಲ್ಲ. ಹಾಗಾಗಿ ಯಾವಾಗ ಈ ಪಿರಿಯಡ್ ಮುಗಿದು ಬ್ರೇಕ್ ಸಿಗುವುದು ಎಂಬ ಯೋಚನೆಯಿಂದ ಗಳಿಗೆಗೊಮ್ಮೆ ತನ್ನ ವಾಚನ್ನು ಬೇರೆ ನೋಡುತ್ತಿದ್ದಳು. ಯಾಕೆಂದರೆ ನೆಕ್ಸ್ಟ್ ಪೀರಿಯಡ್ ತೆಗೆದುಕೊಳ್ಳುವ ಲೆಕ್ಚರರ್ ಬರದ ಕಾರಣ ಫ್ರೀ ಇತ್ತು. ಪಕ್ಕದಲ್ಲಿ ಕ್ಯಾಂಟೀನ್ ಇದ್ದ ಕಾರಣ ಒಂದು ಕಪ್ ಟೀ ಕುಡಿದು ಏನಾದರೂ ತಿನ್ನಬೇಕಿತ್ತು. ಅವಳ ಮನೆಯಿಂದ ಈ ಯೂನಿವರ್ಸಿಟಿಗೆ ಒಟ್ಟು 21 ಕಿಲೋಮೀಟರ್ ದೂರ, ಸಾಮಾನ್ಯ 2 ಗಂಟೆಯ ಹಾದಿ.
ಎರಡು ಬಸ್ ಹಿಡಿದು ಬರಬೇಕಾದ್ದರಿಂದ ಮುಂಜಾನೆ 7:15ಕ್ಕೆ ಮನೆ ಬಿಡಬೇಕಿತ್ತು. ಆ ಬೆಳಂಬೆಳಗ್ಗೆ ಆಕೆಗೆ ತಿನ್ನಲು ಏನೂ ಬೇಡವೆಂದೇ ಅನಿಸುತ್ತಿತ್ತು. ಹಾಗಾಗಿ ಸಣ್ಣದೊಂದು ಟಿಫಿನ್ ಬಾಕ್ಸ್ನಲ್ಲಿ ತಿಂಡಿ, ಮತ್ತೊಂದು ಬಾಕ್ಸ್ನಲ್ಲಿ ಸ್ವಲ್ಪ ಮಧ್ಯಾಹ್ನಕ್ಕೆ ಊಟವನ್ನು ತರುತ್ತಿದ್ದಳು. ಇದೀಗ ಹಸಿವಾದರೂ ಅವನನ್ನು ನೋಡಿದ ಖುಷಿಯಲ್ಲಿ ಅರ್ಧ ಹೊಟ್ಟೆ ತುಂಬಿತ್ತು. ಇನ್ನು ಕ್ಲಾಸ್ ಮುಗಿದು ಕ್ಯಾಂಟೀನ್ ಹೋದರೆ ಅವನ ಭೇಟಿಯಾಗಬಹುದು ಎಂಬ ಸಣ್ಣ ಆಸೆ ಅವಳಿಗೆ. ಯಾವಾಗಲೂ ಬೆಲ್ಗೆ 5 ನಿಮಿಷದ ಮೊದಲೇ ಬಿಡುತ್ತಿದ್ದ ಸರ್ ಆ ದಿನ ಮಾತ್ರ ಬಿಟ್ಟದ್ದು ಮತ್ತೆ 10 ನಿಮಿಷದ ಬಳಿಕವೇ. ಪ್ರಿಯಾ ಕೂಡಲೇ ಜಲಜಾ ಬಳಿ, ಜಲ್ಜಾ, ನನಗೆ ತುಂಬ ತಲೆನೋವು ಕಣೆ, ಬಾರೆ ಕ್ಯಾಂಟೀನ್ ಹೋಗಿ ಒಂದು ಕಪ್ ಟೀ ಮತ್ತೆ ಬ್ರೆಡ್ ಬೋಂಡ ಇದ್ರೆ ತಿಂದು ಬರೋಣ. ಇವತ್ತೇನೂ ತಿಂದಿಲ್ಲ, ಏನನ್ನೂ ತರಲೂ ಇಲ್ಲ, ಪ್ಲೀಸ್ ಕಣೆ ಅಂದಳು. ಇಲ್ಲಿನ ಬ್ರೆಡ್ ಬೋಂಡಾಗೆ ವಿಶೇಷ ರುಚಿ, ಹಾಗಾಗಿ ಅದು ತಿನ್ನುವುದೆಂದರೆ ಏನೋ ಖುಷಿ. ಕೂಡಲೇ ಜಲಜ, ನೀನಾಗ ಅದೇನೋ ಮನದಾಸೆ ಅಂದಿಯಲ್ಲ, ಅದೇಳು, ಹಾಗಾದರೆ ಖಂಡಿತ ಬರ್ತೇನೆ, ಇಲ್ಲದಿದ್ದರೆ ಇಲ್ಲ ಅಂದಾಗ ಪ್ರಿಯಾ, ಅಯ್ಯೋ ಸಾಕ್ ಮಾರಾಯ್ತಿ, ಅದೇನಿದ್ರೂ ನಿನ್ನತ್ರ ಮುಚ್ಚಿಡ್ತೀನಾ, ಹೇಳ್ತೇನೆ ಆಯ್ತಾ, ನನ್ನ ತಲೆಯಲ್ಲಿ ಈಗ ಬರೀ ಗೊಂದಲಗಳೇ ತುಂಬಿವೆ, ಜೇಡಿ ಮಣ್ಣಿದೆ ಅಷ್ಟೇ, ಆಕಾರವಿನ್ನೂ ಮೂಡಿಲ್ಲ, ಪ್ಲೀಸ್ ಸತಾಯಿಸ್ಬೇಡ, ಬಾ ಬೇಗ ಎಂದು ಹೇಳಿ ಆಕೆಯ ಒಪ್ಪಿಗೆಗೂ ಕಾಯದೆ ಹೋದಾಗ ಜಲಜಾಗೆ ಬೇರೆ ದಾರಿ ಇಲ್ಲದೆ ಅವಳನ್ನು ಹಿಂಬಾಲಿಸಿದಳು. ಕ್ಯಾಂಟೀನ್ ಹೊಕ್ಕಾಗ ದೂರದ ಟೇಬಲ್ನಲ್ಲಿ ಅವನು ಯಾರದೋ ಜೊತೆಯಲ್ಲಿ ಕುಳಿತು ಕಾಫಿ ಇರುವುದು ಕಂಡಿತು ಪ್ರಿಯಾಗೆ. ಇನ್ನೇನು ಅದರ ಪಕ್ಕದ ಟೇಬಲ್ನಲ್ಲಿ ಕುಳಿತುಕೊಳ್ಳಬೇಕೆಂದು ಯೋಚಿಸಿದಾಗ ಜಲಜ, ಅರೆ ಏನು ಯೋಚಿಸುತ್ತಿದ್ದೀಯಾ, ಕೈ ತೊಳೆಯೋಣ ಬಾ ಎಂದಳು. ಇನ್ನು ಬೇಡ ಎಂದರೆ ಅದಕ್ಕೂ ಸಾವಿರ ಪ್ರಶ್ನೆ ಕೇಳಿ ತಲೆ ಚಿಟ್ಟು ಹಿಡಿಸುತ್ತಾಳೆ ಅಂದುಕೊಂಡ ಪ್ರಿಯಾ ಕೈ ತೊಳೆಯಲು ಹೋಗಿ ವಾಪಸ್ಸಾದಳು. ಆದರೆ ಆ ಟೇಬಲ್ ನೋಡಿದಾಗ ಅವನು ಕಾಣಿಸಲೇ ಇಲ್ಲ. ಅದಾಗಲೇ ಆತ ಹೋಗಿದ್ದ. ಇವಳನ್ನೇ ಗಮನಿಸಿದ ಜಲಜ, ಏನಾಯ್ತೆ, ತುಂಬ ತಲೆನೋವಾ? ಹಾಗಾದ್ರೆ ಲೈಬ್ರರಿಗೆ ಹೋಗಿ ಮಲಗು, ಯಾರೂ ಇರಲ್ಲ ಈಗ ಅಲ್ಲಿ ಅಂದಳು. ಆಗ ಪ್ರಿಯಾ, ಇಲ್ಲ ಕಣೆ, ಯಾಕೋ ಒಂಥರ ಅನಿಸ್ತಾ ಇದೆ, ಟೀ ಕುಡಿದರೆ ಸರಿಯಾದೀತು ಎನ್ನುತ್ತಾ ಇಬ್ಬರೂ ಬರೀ ಟೀ ಕುಡಿದು ಅಲ್ಲಿಂದ ಹೊರಟರು. ಕೊನೆಗೂ ಆ ದಿನ ಹೀಗೆಯೇ ಕಳೆಯಿತು. ಮತ್ತೆ 4-5 ತಿಂಗಳುಗಳು ಉರುಳಿದರೂ ಅವನ ಭೇಟಿಯಾಗಲೇ ಇಲ್ಲ. ಕಿರು ಪರೀಕ್ಷೆಗಳೆಲ್ಲ ಮುಗಿದಿತ್ತು. ಆಗ ಅವಳ ಕ್ಲಾಸಿನ ಹುಡುಗರು, ಸೀನಿಯರ್ಸ್ ಎಲ್ಲ ಅವಳಿಗೆ ಫ್ರೆಂಡ್ಸ್ ಆಗಿದ್ದರು. ಕೆಲವರು ಪ್ರತಿನಿತ್ಯ ಮನೆಗೆ ಹೋಗಿ ಬಂದು ಮಾಡಿದರೆ ಇನ್ನೂ ಹಲವರು ದೂರದ ಊರಿದವರಾದ ಕಾರಣ ಹಾಸ್ಟೆಲ್ನಲ್ಲಿ ಇದ್ದರು. ಹುಡುಗರ ಹಾಸ್ಟೆಲ್ ಇವರ ಬ್ಲಾಕ್ನಿಂದ ಸ್ವಲ್ಪ ದೂರವಾದರೆ ಹುಡುಗಿಯರ ಹಾಸ್ಟೆಲ್ಗೆ ತುಂಬ ಹೋಗಬೇಕು. ಸರಿಸುಮಾರು 2 ಕಿಲೋಮೀಟರ್ ಇರಬಹುದು. ಲೈಬ್ರರಿ ಪಕ್ಕದಲ್ಲಿ ಶಾರ್ಟ್ ಕಟ್ ಇದೆ, ಅಲ್ಲದೆ ಫ್ರೀ ಬಸ್ ಸರ್ವಿಸ್ ಕೂಡ ಇದೆ.
ಇವರಿಗೆ ಕ್ಲಾಸ್ಗಳು ಏನಿದ್ದರೂ ಬೆಳಗ್ಗೆ 9ರಿಂದ 1, ಮಧ್ಯಾಹ್ನದ ಮೇಲೆ ಸೆಮಿನಾರ್. ಆದರೆ ಅದಿನ್ನೂ ಶುರುವಾಗದ ಕಾರಣ ಊಟದ ನಂತರ ಕಾಲ ಕಳೆಯುವುದೇ ಲೈಬ್ರರಿಯಲ್ಲಿ. ಓದುತ್ತಾ ಪಿಸು ಪಿಸು ಮಾತನಾಡುತ್ತಾ ಆ ಮಜಾನೇ ಬೇರೆ. ಇಲ್ಲಿಯ ಪಾಠಗಳು ಅಷ್ಟೇ, ಡಿಗ್ರಿ ಆಗಲ್ಲ. ರೆಫರೆನ್ಸ್ ಬುಕ್ ಹೇಳಿದರೆ ಮುಗಿಯಿತು. ಲೈಬ್ರರಿಗೆ ಹೋಗಿ ಬೇಕಾದ ಪುಸ್ತಕಗಳನ್ನು ಹುಡುಕಿ ನೋಟ್ಸನ್ನು ನಾವೇ ಸಿದ್ಧಪಡಿಸಬೇಕು. ಸಾಹಿತ್ಯದ ಅಧ್ಯಯನವಾದ ಕಾರಣ ಹೀಗೆ ಎಂದು ಡೆಫಿನೆಟ್ ಉತ್ತರವಿರುವುದಿಲ್ಲ. ವಿಮರ್ಶಾತ್ಮಕ ದೃಷ್ಟಿಕೋನ ಮುಖ್ಯ, ಓದುವ ರೀತಿಯೇ ಬೇರೆ. ಹಾಗಾಗಿ ಅವನ ನೆನಪಲ್ಲೂ ಪ್ರಿಯಾ ಓದನ್ನು ಅಲ್ಲಗಳೆಯದೆ ಗಂಭೀರವಾಗಿ ಪರಿಗಣಿಸಿದ್ದಳು. ಇಂದು ಕೂಡ ಅಷ್ಟೇ. ಒಂದು ಕಡೆ ಅವನನ್ನು ನೋಡಿದ ಖುಷಿ, ಇನ್ನೊಂದು ಕಡೆ ಅವನು ಸಿಗದ ಬೇಸರ. ಎರಡನ್ನೂ ಬದಿಗಿಟ್ಟು ಸ್ವಲ್ಪ ಸಮಯವನ್ನು ಲೈಬ್ರರಿಯಲ್ಲಿ ಕಳೆದು ಮರುದಿನಕ್ಕೆ ಬೇಕಾದ ನೋಟ್ಸನ್ನು ತಯಾರು ಮಾಡಿ ಮನೆಗೆ ವಾಪಸ್ಸಾಗಿದ್ದಳು. ಹೀಗೆ ಒಂದು ವಾರ ಕಳೆದಿತ್ತು. ಇವಳ ವಿಭಾಗದ ಪಕ್ಕದಲ್ಲಿ ಇರುವ ಕನ್ನಡ ವಿಭಾಗದವರು ಧ್ವನಿ ಎನ್ನುವ ಗೋಡೆ ಪತ್ರಿಕೆಯನ್ನು ನಡೆಸುತ್ತಿದ್ದರು. ಅಲ್ಲಿ ಇವಳ ಡಿಗ್ರಿ ಫ್ರೆಂಡ್ಸ್ ಕೆಲವರು ಇದ್ದ ಕಾರಣ ಫ್ರೀ ಇದ್ದಾಗಲೆಲ್ಲ ಅಲ್ಲಿಗೊಮ್ಮೆ ಹೋಗಿ ಪತ್ರಿಕೆಯ ಮೇಲೆ ಕಣ್ಣಾಡಿಸಿ ಬರುತ್ತಿದ್ದಳು ಪ್ರಿಯಾ. ಅಲ್ಲದೆ ತನ್ನ ಸ್ವರಚಿತ ಕವನ ಕತೆಗಳನ್ನು ಪತ್ರಿಕೆಗಾಗಿ ಕೊಡುತ್ತಿದ್ದಳು. ಅಲ್ಲಿ ಜಾಹ್ನವಿ ಎಂಬ ಕನ್ನಡ ವಿಭಾಗದ ವಿದ್ಯಾರ್ಥಿನಿ ಆ ಗೋಡೆ ಪತ್ರಿಕೆಯ ಸಂಪಾದಕಿ. ಪತ್ರಿಕೆಯ ಸಂಪಾದಕ ಮಂಡಳಿಯವರೆಲ್ಲ ಸೇರಿ ಪ್ರತಿ ವರ್ಷ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿರುತ್ತಿದ್ದರು. ಪ್ರಿಯಾಳು ಅಲ್ಲಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಹೋಗಿದ್ದಳು. ಆಶುಭಾಷಣ, ಕವನ ರಚನೆ, ಪ್ರಬಂಧ ಹೀಗೆ. ಆ ದಿನ ಸ್ಪರ್ಧೆಯಲ್ಲಿ ಭಾಗವಹಿಸಿ ತನ್ನ ವಿಭಾಗಕ್ಕೆ ಹೋಗುತ್ತಿದ್ದಾಗ ಅಚಾನಕ್ಕಾಗಿ ಎದುರಿಗೆ ಅವನು ಪಾಸಾದ. ಇವಳಿಗೆ ಅವನು ಎಂದು ಅರ್ಥವಾಗುವ ಹೊತ್ತಿಗೆ ಆತ ತಿರುಗಿ ನೋಡಿದ್ದ. ಕೂಡಲೇ, ಅರೆ ಪ್ರಿಯಾ, ನೀನಾ? ಮೊನ್ನೆ ಚಿಕ್ಕಮ್ಮ ನೀನು ಇಲ್ಲಿ ಸೇರಿದ್ದಿ ಎಂದು ತಿಳಿಸಿದ್ರು. ಮತ್ತೆ ಏನ್ ವಿಶೇಷ, ಹೇಗಾಗ್ತಿದೆ ಸ್ಟಡೀಸ್ ಎಲ್ಲ? ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಹಲವರ ಪರಿಚಯ ನನಗಿದೆ, ಏನಾದರೂ ನನ್ನಿಂದ ಹೆಲ್ಪ್ ಬೇಕಿದ್ರೆ ಕೇಳು ಆಯ್ತಾ ಎಂದ. ಆಗ ಪ್ರಿಯಾ, ಹಾ ವಿಶೇಷ ಏನಿಲ್ಲ, ಸ್ಟಡೀಸ್ ಎಲ್ಲ ಓಕೆ, ಈಗ ಪರವಾಗಿಲ್ಲ. ಮೊನ್ನೆ ನಿನ್ನ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ ನಾನು, ಗಾನ ಕೂಡ ಸಿಕ್ಕಿದ್ಲು. ಅವರು ನೀನು ಇಲ್ಲೇ ಇದ್ದು ಸಿಗ್ಲಿಲ್ವಾ ಕೇಳಿದ್ರು, ನಾನಿಲ್ಲ ಎಂದು ಹೇಳಿದೆ ಎಂದಳು. ಅದಕ್ಕೆ ಅವನು, ಹೌದಾ, ಓಕೆ, ನಾನೀಗ ಸ್ವಲ್ಪ ಬ್ಯುಸಿ, ಇನ್ನೊಮ್ಮೆ ಸಿಗ್ಲಾ, ಓಕೆ ಬಾಯ್ ಎಂದಾಗ ಪ್ರಿಯಾಳು ಆಯ್ತು ಓಕೆ ಬಾಯ್ ಎನ್ನುತ್ತಾ ತನ್ನ ಡಿಪಾರ್ಟ್ಮೆಂಟ್ ಕಡೆಗೆ ಹೋದಳು. ಹೋಗುವಾಗ ತಲೆ ತುಂಬ ಏನು ಗೊಂದಲ ಅವಳಿಗೆ. ಮನದಲ್ಲಿ ಅವನು ಸಿಗ್ಬೇಕು ಎಂದು ಪ್ರತಿದಿನ ಬಯಸುವ ನಾನು ಸಿಗ್ದಾಗ ಮಾತ್ರ ಯಾಕೆ ಹೀಗೆ ಮಾತುಗಳು ತಡವರಿಸುತ್ತಿದೆ? ಏನು ಹೇಳಬೇಕು, ತುಂಬ ಮಾತಾಡಬೇಕು ಅನಿಸ್ತಿದೆ. ಆದರೆ ಹೇಳಬೇಕೆನಿಸಿದ ಮಾತುಗಳೆಲ್ಲ ಗಂಟಲಿನಿಂದ ಹೊರಬರುವುದೇ ಇಲ್ವಲ್ಲ.
ಮನದ ಮುಂದಿದ್ದ ರಾಶಿ ಮಾತುಗಳು ಎಲ್ಲಿ ಅಡಗಿತ್ತು? ಯಾಕಿಷ್ಟು ತಡವರಿಸಿದೆ? ಈ ಯೋಚನೆಯಲ್ಲೇ ನಡೆದಾಗ ದಾರಿ ಬದಿಯಲ್ಲಿದ್ದ ಕಲ್ಲೊಂದನ್ನು ಎಡವಿದಂತಾಗಿ ಯೋಚನೆಗೊಂದು ಬ್ರೇಕ್ ಸಿಕ್ಕಿ ತಟ್ಟನೆ ಆಚೆ ಈಚೆ ನೋಡಿದಳು. ಮತ್ತೆ ಸಮಯ ನೋಡಿದಾಗ ಮಧ್ಯಾಹ್ನ 3 ಗಂಟೆ. ಬೆಳಗಿನ ಕ್ಲಾಸ್ನಲ್ಲಷ್ಟೇ ವರ್ಡ್ಸ್ವರ್ತ್ ಕವನ my heart leaps up ಬಗ್ಗೆ ಪಾಠವಾಗಿತ್ತು. ಅದರ ಬಗ್ಗೆ ಇನ್ನಷ್ಟು ತಿಳಿದುಕೊಂಡು ಬಂದು ವಿಮರ್ಶಾತ್ಮಕವಾಗಿ ಮರುದಿನ ಕ್ಲಾಸಿನಲ್ಲಿ ಪ್ರೆಸೆಂಟ್ ಬೇರೆ ಮಾಡುವುದಿತ್ತು. ಹೀಗಾಗಿ ಕ್ಲಾಸ್ಗೆ ಹೋಗಿ ಜಲಜ ಇದ್ರೆ ಅವಳ ಜೊತೆ ಲೈಬ್ರರಿ ಹೋಗುವ ಪ್ಲಾನ್ ಹಾಕಿದಳು ಪ್ರಿಯಾ. ಕ್ಲಾಸಿಗೆ ಬರುತ್ತಿದ್ದ ಹಾಗೆಯೇ ಜಲಜ, ಸ್ವಲ್ಪ ಹೊತ್ತಿನ ಮುಂಚೆ ನೀನು ಯಾರ ಜೊತೆಯೋ ಮಾತನಾಡುತ್ತಿದ್ದೆ ಅಲ್ವಾ? ಯಾರೇ ಅದು? ಹೇಳ್ ಪರವಾಗಿಲ್ಲ, ಸ್ವಲ್ಪ ಹ್ಯಾಂಡ್ಸಮ್ ಏನೋ ಇದ್ದಾನೆ, ನಂಗೂ ಪರಿಚಯ ಮಾಡಿಸ್ಬಾ ಎಂದು ಹೇಳಿ ನಕ್ಕಳು. ಕೂಡಲೇ ಪ್ರಿಯಾ, ಹಬ್ಬ ನಿನ್ನದು ಹದ್ದಿನ ಕಣ್ಣು ಕಣೆ, ಇದು ಒಳ್ಳೆ ಕತೆ ಆಯ್ತಲ್ವಾ? ನಾನು ಯಾವ ಹುಡುಗನ ಜೊತೆಯೂ ಮಾತಾಡಬಾರ್ದಾ? ಇರ್ಲಿ, ಅವನು ನಮಗೆ ದೂರದ ಸಂಬಂಧಿ, ಪರಿಚಯ ಕುಟುಂಬದವ, ಇತ್ತೀಚೆಗೆ ನೋಡದೆ 2 ವರ್ಷಗಳೇ ಕಳೆದಿತ್ತು. ಇಲ್ಲಿ ಹೈಯರ್ ಸ್ಟಡೀಸ್ ಮಾಡ್ತಾನಂತ ಗೊತ್ತಿತ್ತು, ಎಷ್ಟು ದಿನ ನೋಡಿರ್ಲಿಲ್ಲ. ಇವತ್ತೇನೋ ಅಚಾನಕ್ಕಾಗಿ ಸಿಕ್ಕಿದ, ಮಾತನಾಡಿದ್ದೆವು, ತಪ್ಪಾ ಕೇಳಿದಳು. ಅಷ್ಟರಲ್ಲಿ ಜಲಜ, ಇಲ್ಲಮ್ಮ, ಸುಮ್ಮನೆ ನಿನ್ನ ನೋಡಿದಾಗ ರೇಗಿಸೋಣ ಅನಿಸ್ತು, ಅದಕ್ಕೆ ಕಾಲೆಳೆದೆ ಅಷ್ಟೆ. ಅದಿರ್ಲಿ, ನನಗೆ ಲೈಬ್ರರಿಗೆ ಹೋಗ್ಲಿಕ್ಕಿದೆ, ನಾಳೆ ಬೇರೆ ಪ್ರೆಸೆಂಟೇಷನ್ ಇದೆ ಅಲ್ವಾ, ಸ್ವಲ್ಪ ರೆಫರೆನ್ಸ್ ಬುಕ್ಸ್ ನೋಡಿ ನೋಟ್ಸ್ ತಯಾರು ಮಾಡಬೇಕು ಅಂದಾಗ ಪ್ರಿಯಾ, ಹರೇ ನೋಡು, ಫ್ರೆಂಡ್ಸ್ ಅಂದರೆ ಹೀಗೆ ಇರಬೇಕು, ನಾನು ಹೀಗೆ ಬಂದದ್ದು ನಿನ್ನ ಲೈಬ್ರರಿಗೆ ಕರ್ಕೊಂಡು ಹೋಗೋಕೆ ಅಂತ ಅಂದಳು. ಅಷ್ಟರಲ್ಲಿ ಜಲಜ, ಅಯ್ಯೋ ನಿನ್ನ ಕಾಲೆಳೆಯುವುದರಲ್ಲೇ ಮರ್ತೆ ಕಣೆ, ಹೋದ ಕೆಲಸ ಏನಾಯ್ತು? ಪ್ರೈಸ್ ಏನಾದರೂ ಸಿಕ್ಕಿತಾ? ನಿನ್ನ ಕವನಕ್ಕೊಂದು ಪ್ರೈಸ್ ಗ್ಯಾರಂಟಿ ಅಲ್ವಾ? ಹೌದು ಜಲಜ, ನಿನ್ನ ಆರೈಕೆ ಏನು, ಕವನದಲ್ಲಿ ಫಸ್ಟ್, ಭಾಷಣದಲ್ಲಿ ಸೆಕೆಂಡ್, ಪ್ರಬಂಧದ ರಿಸಲ್ಟ್ ಇನ್ ಬರಬೇಕಷ್ಟೆ ಹೇಳುತ್ತಾ ಇಬ್ಬರು ಲೈಬ್ರರಿಯತ್ತ ಹೆಜ್ಜೆ ಹಾಕಿದರು. ಒಳಹೊಕ್ಕಾಗ ಅಲ್ಲಿದ್ದ ಕೆಲವು ಜೋಡಿಗಳು ಓದುವುದಕ್ಕೆ ಬರುತ್ತಾರೋ ಇಲ್ಲ ಮಜಾ ಮಾಡಲು ಗೊತ್ತಾಗ್ಲಿಲ್ಲ ಪ್ರಿಯಾಗೆ.
ಅವರನ್ನೇ ನೋಡುತ್ತಾ ಅವಳ ವಿಭಾಗಕ್ಕೆ ಹೋದಾಗ ಅಲ್ಲಿ ಅದಾಗಲೇ ಅವಳ ಕ್ಲಾಸಿನವರ ಜೊತೆಗೆ ಸೀನಿಯರ್ಸ್ ಕೂಡ ಇದ್ದರು. ಕೆಲವರು ಸೀರಿಯಸ್ ಆಗಿ ನೋಟ್ಸ್ ತಯಾರು ಮಾಡುತ್ತಿದ್ದರೆ, ಇನ್ನು ಕೆಲವರು ಪಿಸುಪಿಸು ಮಾತನಾಡುತ್ತಾ ಕಾಲಹರಣ ಮಾಡುತ್ತಿದ್ದರು. ಪ್ರಿಯಾ ಪುಸ್ತಕದ ರ್ಯಾಕ್ ಹತ್ರ ಹೋಗಿ ತನಗೆ ಬೇಕಾದ ಪುಸ್ತಕಗಳಿವೆ ಎಂದು ಹುಡುಕತೊಡಗಿದಳು. ತಟ್ಟನೆ ಪಿಸುಪಿಸು ಮಾತನಾಡುತ್ತಿದ್ದ ಗುಂಪಿನ ಮಾತುಗಳು ಲೆಕ್ಕಕ್ಕಿಂತ ಜಾಸ್ತಿಯಾಗಿ ಗೊಳ್ಳೆಂದು ನಕ್ಕಾಗ
ಒಮ್ಮೆಲೆ ಇದ್ದ ನೀರವ ಮೌನ ಮುರಿಯಿತು. ಬಹುಶಃ ಈ ಸದ್ದು ಇವರ ವಿಭಾಗದ ಮೆಟ್ಟಿಲೇರುತ್ತಿದ್ದ ಲೈಬ್ರರಿಯನ್ ಕಿವಿಗೆ ಕೇಳಿರಬೇಕು. ಬಂದ ಅವರು, ಇಲ್ಲಿ ಎಲ್ಲ ವಿಭಾಗದಲ್ಲೂ ಮೌನವಾಗಿದ್ದಾರೆ, ನಿಮ್ಮ ವಿಭಾಗದವರು ಮಾತ್ರ ಯಾವಾಗಲೂ ಪಿಸುಪಿಸು ಮಾತು, ನಗು ಬೇರೆ. ನೀವೇನು ಓದಲು ಬರುತ್ತೀರೋ ಅಥವಾ ಮಜಾ ಮಾಡಲು
ಹೇಳಿ ಹೇಳಿ ಸಾಕಾಗಿದೆ. ಹೀಗೆಲ್ಲ ಬಿಹೇವ್ ಮಾಡಿದ್ರೆ ಬೇರೆಯವರಿಗೆ ತೊಂದರೆಯಾಗಲ್ವಾ? ಇದೇ ಕೊನೆ. ಇನ್ನು ಹೀಗೆ ಆದರೆ ನಿಮ್ಮ ವಿಭಾಗಕ್ಕೆ ತಿಳಿಸಬೇಕಾಗುತ್ತದೆ ಎನ್ನುತ್ತಾ ಸಿಟ್ಟಿನಿಂದ ಹೋದಾಗ ರ್ಯಾಕ್ ಪಕ್ಕ ಎದುರು ನಿಂತಿದ್ದ ಪ್ರಿಯಾಗೆ ಹೋದ ಜೀವ ಮರಳಿ ಬಂದಂತಾಯಿತು. ಮತ್ತೆ ಜಲಜಾ ಜೊತೆ ಸೇರಿ ಸ್ವಲ್ಪ ನೋಟ್ಸ್ ಪ್ರಿಪೇರ್ ಮಾಡಿದಾಗ ಗಂಟೆ 5 ಕಳೆದಿತ್ತು. ಸುಸ್ತಾದ ಅವರು ಮನೆಗೆ ವಾಪಸ್ಸಾದರು. ಹೀಗೆಯೇ ಒಂದೆರಡು ದಿನ ಕಳೆದಿರಲು ಬೆಳಗ್ಗಿನ ಕ್ಲಾಸ್ನಲ್ಲಿ ಆ ವರ್ಷದ ವಿಚಾರ ಸಂಕಿರಣಕ್ಕಾಗಿ ಯಾವುದಾದರೂ ಹೊಸ ವಿಷಯವನ್ನು ಆರಿಸಿ ಮರುದಿನ ಕ್ಲಾಸಿನಲ್ಲಿ ಸಂಬಂಧಪಟ್ಟ ಲೆಕ್ಚರರ್ಗೆ ಹೇಳಬೇಕೆಂದು ತಿಳಿಸಿದ್ದರು. ಹಾಗಾಗಿ ಬೇಗ ಊಟ ಮುಗಿಸಿ ಪ್ರಿಯಾ ಮತ್ತು ಜಲಜ ಹರಟುತ್ತಾ ಲೈಬ್ರರಿಯ ಕಡೆ ಹೆಜ್ಜೆ ಹಾಕಿದರು. ಯಾಕೋ ಪ್ರಿಯಾಗೆ ಆ ದಿನದ ದಿನಪತ್ರಿಕೆಯನ್ನು ನೋಡುವ ಮನಸ್ಸಾಯಿತು. ಕೂಡಲೇ, ಜಲಜಾ, ನೀನು ಮೇಲೆ ಹೋಗ್ತೀಯಾ? ನಾನು ಆ ಕಡೆ ಹೋಗಿ ಇವತ್ತಿನ ಪೇಪರ್ಸ್ನ ಮೇಲೆ ಒಮ್ಮೆ ಕಣ್ಣಾಡಿಸಿ ಬರುತ್ತೇನೆ, ಓಕೆ ಅಲ್ವಾ? ಅಥವಾ ನೀನು ಬರುವುದಾದರೆ ಮತ್ತೆ ಒಟ್ಟಿಗೆ ಮೇಲ್ಗಡೆ ಹೋಗೋಣ ಅಂದಳು. ಆಗ ಜಲಜ, ನೀನು ಹೋಗಿರೋ, ನಾನು ಅಷ್ಟರಲ್ಲಿ ಬಾಕಿ ಇರುವ ನಿನ್ನೆಯ ಪಾಠದ ಪಾಯಿಂಟ್ಸ್ ಬರೆಯುವುದಿದೆ, ಮುಗಿಸ್ತೇನೆ ಎಂದಳು. ತಲೆ ಆಡಿಸಿದ ಪ್ರಿಯಾ ಲೈಬ್ರರಿ ಎಡಭಾಗಕ್ಕೆ ಹೋದಳು. ಅಲ್ಲಿ ದಿನಪತ್ರಿಕೆಗಳು, ವಾರಪತ್ರಿಕೆಗಳೆಲ್ಲ ಇರುತ್ತಿದ್ದು, ಯಾವುದೋ ಒಂದು ಪತ್ರಿಕೆಯ ಮೇಲೆ ಕಣ್ಣಾಡಿಸಿದಾಗ ದಿನಭವಿಷ್ಯ ಕಂಡಿತು. ಅವಳಿಗೆ ದಿನಭವಿಷ್ಯ ನೋಡುವುದೊಂದು ಹುಚ್ಚು, ನಂಬುತ್ತಾಳೆ ಎಂದಲ್ಲ. ಆದರೆ ಅವಳಿಗೆ ಬೇಕಾದ ಹಾಗಿದ್ರೆ ಒಂದು ಖುಷಿ ಅಷ್ಟೆ. ಅಲ್ಲಿ ಅವಳ ಜನ್ಮರಾಶಿ ಹುಡುಕಿದಾಗ ಆಪ್ತೆಷ್ಟರ ಭೇಟಿ, ಸಂತಸದ ವಾತಾವರಣ ಅಂದಿತ್ತು. ಮನದಲ್ಲೇ ಆಕೆ, ಹೋ, ಅವನು ಸಿಗಬಹುದೇನೋ ಹಾಗಾದರೆ ಅಂದುಕೊಂಡಳು. ಮನಸ್ಸು ಆಪ್ತೆಷ್ಟರು ಅಂದರೆ ಅವನೇ ಯಾಕಾಗಬೇಕು ಅಲ್ವಾ? ನನಗೆ ಯಾರಿದ್ದಾರೆ ವೈರಿಗಳು? ಯಾರೂ ಇಲ್ಲ. ಸೊ ಯಾರಾದರೂ ಪರಿಚಯದವರು ಹಿತೈಷಿಗಳು ಸಿಗಬಹುದೇನೋ ಎಂದು ಲೆಕ್ಕ ಹಾಕಿದಳು. ಹಾಗೆ ಯೋಚಿಸಿದರೂ ಮನದ ಮೂಲೆಯಲ್ಲಿ ಇದ್ದ ಆಸೆ ಅವನು ಸಿಗಬಹುದೇನೋ ಎಂಬುದು ಮಾಸಲಿಲ್ಲ. ಮತ್ತೆ ಸ್ವಲ್ಪ ಹೊತ್ತು ಎಲ್ಲ ಪತ್ರಿಕೆಗಳ ಮೇಲೆ ಕಣ್ಣಾಡಿಸುತ್ತಾ ಪುನಃ ತನ್ನ ವಿಭಾಗಕ್ಕೆ ಹೊರಟವಳನ್ನು ಹಿಂದಿನಿಂದ ಬಂದ ಹಾಯ್ ಎಂಬ ಧ್ವನಿಯೊಂದು ತಡೆದು ನಿಲ್ಲಿಸಿತ್ತು. ಹಿಂತಿರುಗಿ ನೋಡಿದಾಗ ಪರಿಚಿತ ಮುಖವೊಂದು ಪ್ರಶ್ನಾರ್ಥಕವಾಗಿ ಅವಳನ್ನೇ ನೋಡುತ್ತಿತ್ತು. ನೀನು ಪ್ರಿಯಾ ಅಲ್ವಾ? ನನ್ನ ಗುರುತು ಸಿಗ್ಲಿಲ್ವಾ? ನಾನು ಸಿರೀಶ್, ಗಾನಾ ದೊಡ್ಡಮ್ಮನ ಮಗ. ನಿಮ್ಮನ್ನು ಗಾನಾ ಮನೆಯಲ್ಲಿ ಒಂದೆರಡು ಸಲ ನೋಡಿದ್ದೇನೆ ಎಂದನು. ಹಾಗಂದ ಕೂಡಲೇ ಪ್ರಿಯಾಗೆ ಎಲ್ಲ ನೆನಪಾಯಿತು. ಓ ಸಾರಿ, ತಕ್ಷಣ ನೆನಪಾಗ್ಲಿಲ್ಲ. ಮೊನ್ನೆ ಗಾನ ಹೇಳಿದ್ಲು ನೀವು ಇಲ್ಲಿ MSc ಮಾಡ್ತಿದ್ದೀರಿ ಅಂತ, ಹಾಸ್ಟೆಲ್ನಲ್ಲಿ ಇದ್ದೀರಾ ಎಂದು ಕೇಳಿದಾಗ ಸಿರೀಶ್, ಹೌದು ಹಾಸ್ಟೆಲ್, ಆದರೆ ವೀಕೆಂಡ್ ಚಿಕ್ಕಮ್ಮನ ಮನೆಗೆ ಹೋಗ್ತೇನೆ. ನಕುಲ್ ಗೊತ್ತಲ್ವಾ ನಿಮಗೆ? ಅದೇ ಇಲ್ಲಿ MCG mass communication and journalism ಡಿಪಾರ್ಟ್ಮೆಂಟಲ್ಲಿ higher studies ಮಾಡ್ತಿದ್ದಾನೆ.
ಅವನು ನನ್ನ ಇನ್ನೊಬ್ಬ ಚಿಕ್ಕಮ್ಮನ ಮಗ ಎಂದು ಹೇಳಿದ. ಅವನ ಹೆಸರು ಕೇಳುತ್ತಿದ್ದಂತೆಯೇ ಪ್ರಿಯಾಗೆ ಸಂತೋಷ, ಆತಂಕ ಒಟ್ಟಿಗೆ ಆಯಿತು. ಆದರೂ ತನ್ನ ಮುಖದ ಭಾವನೆಗಳನ್ನು ಮುಚ್ಚಿಟ್ಟು ಆದಷ್ಟು ಸಹಜವಾಗಿ ಇರಲು ಪ್ರಯತ್ನಿಸಿ, ಹೌದು ಗೊತ್ತು, ಒಂದೆರಡು ದಿನಗಳ ಹಿಂದೆ ಸಿಕ್ಕಿದ್ದ, ಮಾತನಾಡಿದ್ದೆವು ಅಂದಳು. ಇಷ್ಟು ಪ್ರೀತಿಸುತ್ತಿದ್ದ ಪ್ರಿಯಾ ನಕುಲ್ಗೆ ಹೇಗೆ ದೂರವಾದಳು? ನಕುಲ್ ಇವಳ ಪ್ರೀತಿಯನ್ನು ಒಪ್ಪಲಿಲ್ಲವಾ? ಇಲ್ಲ ಇವರ ಫ್ಯಾಮಿಲಿ ಒಪ್ಪಲಿಲ್ವಾ? ಇಷ್ಟಕ್ಕೂ ಪ್ರಿಯಾ ತನ್ನ ಮನಸ್ಸಿನ ಮಾತನ್ನು ಹೇಳಿದಳ ಇಲ್ಲವಾ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.